ಇದೇನಾ ಕುಮಾರಣ್ಣ ಮನೆ?
ಹ್ಞೂ ಇದೇನಪ್ಪ, ಬಾ ಒಳಗೆ ಹೋಗೋಣ.
ನಾನೇನು ಅಷ್ಟು ಆ ಕಡೆಗೆ ನಿಲ್ಸ್ಬಿಟ್ಟು ಬರ್ತೀನಿ ಇರೋಣ.
ಇರ್ಲಿ ಬಾಪ್ಪ, ಪರವಾಗಿಲ್ಲ.
ಓಡಾಡೋರು ಕಡ್ಡನೇನು ಅಂತ.
ಇರ್ಲಿ ಬಾ.
ವಾ, ಮನೆಯೆಲ್ಲ ಚೆನ್ನಾಗತ್ತಲ್ಲಣ್ಣ?
ಹ್ಞೂ ಚೆನ್ನಾಗದಪ್ಪ. ರತ್ನಮ್ಮ, ರತ್ನಮ್ಮ, ಎಲ್ಲಮ್ಮ ನಿಮ್ಮ ಅಜ್ಜಿ?
ಯಾರು? ನಮ್ಮ ಅಜ್ಜಿನ ಎಲ್ಲ ಹೋಗಿದ್ದಾರೆ.
ಹೌದಾ, ಇನ್ಯಾರು ಅವ್ರ ಮನೆಗೆ?
ಕುರಿ ಸಿದ್ದಮ್ಮ ಒಬ್ಬರೇ ಇರೋದು.
ಯಾರಮ್ಮ?
ಕುರಿ ಸಿದ್ದಮ್ಮ.
ಕುರಿ ಸಿದ್ದಮ್ಮನ ಕೂಗಮ್ಮ.
ಸಿದ್ದಮ್ಮ, ಸಿದ್ದಮ್ಮ.
ಮಾಧವ, ಏ ಸಿದ್ದಮ್ಮನ ಇಲ್ಲಿಗೆ ನಾ ಬಂದ್ಬಿಟ್ಟವಳೆ, ಹೆಂಗೆ ದಾರಿ ತಪ್ಪೆ?
ಅದೇ ಅಣ್ಣ, ನಾನು ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಇರು, ಒಂದೇ ಹೆಸರು ಜಾಸ್ತಿ ಜನ ಇಟ್ಕೊಂಡಿರ್ತಾರಲ್ಲ. ಯಾರು?
ಏ ಸಿದ್ದಮ್ಮನ ಇದ್ದಂಗದೆ.
ಸಿದ್ಧಿ ಮಾವ, ಅಲ್ಲ ನಾನು ಮನೆಯಾಗಿರುವಂತ ಹೇಳ್ಬಿಟ್ಟು ಬಂದ್ರೆ ನೀನು ಇಲ್ಲಿದೆಯಲ್ಲ, ಹಾಂ, ಯಾಕೆ ಇಲ್ಲಿಗೆ ಬಂದಿದ್ವಾ? ಮಾವ, ಅದೇ ಆ ಅಮ್ಮನ ನಿನ್ನ ಹೆಂಡತಿ ಅವಳಲ್ಲ, ಅವ್ರ ಅಮ್ಮನ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಲು ಮಾವ ನನ್ನನ್ನು.
ಅಯ್ಯೋ ಏ ಗೀತಾ ಅವ್ರ ಅಮ್ಮಂದ ಈ ಕೆಲಸ ಮಾಧವ.
ಅಲ್ಲ, ನಿನ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ, ಅವ್ರು ಸರಿ ಇಲ್ಲ, ಅವ್ರ ಜೊತೆಗೆಲ್ಲ ಬರ್ಕೂಡ್ದು ಅಂತ. ನಿನ್ ಮದುವೆ ಆಗಿದ್ಯಾ, ಒಳ್ಳೇದಾದೈತೆ ಬಾ ನನ್ನ ಜೊತೆಗ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಸ್ಸಾಗ ಕರ್ಕೊಂಬಂದ್ಲು ಮಾವ. ಆಮೇಲೆ ನಾನು ಇಳಿ ಅಂತ ಹೇಳಿದ್ಲು. ನಾನು ಇಳಿದ್ರೆ ಆ ಅಮ್ಮನ ಇಳಿಯ ಇಲ್ಲ, ಹೊರಟೋಗ್ಬಿಟ್ಲು ಹಂಗೆ ಬಸ್ಸಾಗ. ಅಯ್ಯೋ ಕಂತ್ರಿ ಲೌಡಿ, ಹಾಂ ಎಷ್ಟು ನಾಟಕ ಆಡ್ಬಿಟ್ರು ಅಮ್ಮನು ಮಗಳು ಇಬ್ರು ನನ್ನ ಹತ್ರ. ಹಾಂ ನೋಡ್ದ ಕುಮಾರಣ್ಣ ಎಂತಂದ ಜನಗಳವ್ರೆ.
ನೋಡಪ್ಪ ಪಾಪ.
ಕುಮಾರಣ್ಣ ಯಾವಾಗ ಬಂದ್ರೆ?
ಬಾಮ್ಮ ಇವಾಗ ಬಂದ್ರೆ.
ಸುದ್ದಿ ಯಾಕೆ ಹೇಳ್ತಾ ಇದೀಯಾ?
ಅಯ್ಯೋ ನಮ್ಮೂರಮ್ಮ ರತ್ನಮ್ಮ, ನಮ್ಮೂರು. ಅಯ್ಯ ಮುಂದೆ ಪಾಪ ಹುಡ್ಗಿಗೆ ಏನು ತಿಳಿಯಲ್ಲ. ಈ ಅಪ್ಪನೇ ಅವ್ರ ಯಜಮಾನು.
ಅಯ್ಯೋ ಅದು ಯಾವಳ ಕಿತ್ತು ನಾನು ಹೋಗ್ತೀಯ ಪಾಪ, ಧರ್ಮಸ್ಥಳ ಅಂತ ಕರ್ಕೊಂಬಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟವಳ. ನಾವು ನಾನು ಓದ್ತೀನಿ ಓದ್ತೀನಿ ಅಂದ್ಲು. ಇವಾಗಿನ ಕಾಲದಾಗ ಕಾಲ ಸರಿಯಿಲ್ಲಮ್ಮ, ಜನ ಸರಿಯಿಲ್ಲ, ನೀನೆಲ್ಲೂ ಹೋಗೋದು ಬೇಡ, ಇಲ್ಲೇ ಇರು ಅಂತ ಅಂದ್ಬಿಟ್ಟು ನಮ್ಮನೆಗೆ ಇಕ್ಕಣ್ಣೆ.
ಒಳ್ಳೆ ಕೆಲಸ ಮಾಡ್ದಮ್ಮ, ಒಳ್ಳೆ ಕೆಲಸ ಮಾಡಿದೆ.
ಒಳ್ಳೆ ಕೆಲಸ ಮಾಡಿದ್ಯಾಕೋ, ಒಳ್ಳೆ ಕೆಲಸ ಮಾಡಿದ್ಯಾ. ಇಲ್ಲ ಅಂತಂದಿದ್ರೆ ಇನ್ಯಾವ್ದಾರ ಮುಂದೆ ನೂರ್ಕೋಗಿ ಏನಾನ ಒಂದು ಗತಿ ಆಗೋಗ್ಬಿಟ್ಟಿರಲ್ವ. ಊನಪ್ಪ ಪಾಪ, ಅದು ಯಾವಳ ನೋಡಪ್ಪ ಎಂತ ಕೆಲಸ ಮಾಡವಳೆ, ಏನು ತಿಳಿತಿದ್ದೊಳ್ಕ ಯಾವಳ ಅಲ್ಲ ಕಾರಣ ಮತ್ತೆ. ಹ್ಞೂ ನನ್ನ ದೊಡ್ಡೆಂಟ್ರವಳಲ್ಲ ಅವ್ರ ಅಮ್ಮನು. ಅಯ್ಯೋ ಅವಳಿಗೇನಪ್ಪ ಬರಬಾರ್ದು ಬಂದಿರೋದು ಪಾಪ. ಬಸ್ಸ ಕರ್ಕೊಂಬಂದ್ಲಂತೆ, ಇಳಿ ಅಂದ್ಲಂತೆ, ಇವಳು ಇಳಿದ್ಮೇಲೆ ಅವಳು ಹೊರಟೋಗ್ಬಿಟ್ಟವಳು ನೋಡು.
ಬೇಕಾಗೆ ಮಾಡಿರೋದಮ್ಮ, ಬೇಕಾಗೆ ಮಾಡಿರೋದು. ನಮ್ಮ ನೇತ್ರಮ್ಮನ ಮೇಲೆ ಎಷ್ಟು ಅಪವಾದಗಳು ಹಾಕಿದ್ರು ಈ ಮಾಧುರ್ಗೆ ಮಾಡ್ಕೊಬೇಕು ಅಂತ. ಹಾಂ ಸರಿಲ್ಲಮ್ಮ, ಅವರಿಬ್ರು ಅಮ್ಮನು ಮಗಳು.
ಸರಿಯಾಗಿ ಮಾಡ್ಬೇಕು ನೋಡಪ್ಪ. ಹ್ಞೂ ಈ ಮದುವೆ ಎಲ್ಲ ಮುಗಿದ್ಮೇಲೆ ನಾನೇ ಹೋಗೋಣ ಕರ್ಕೊಂಡು ಅಂತಿದ್ನಿ. ಸರಿಯಾಗಿ ಮಾಡ್ಬೇಕು ಅವ್ರ, ಸುಮ್ಮನೆ ಅಂತೂ ಬಿಡಬೇಡ ನೀನು. ಸುಮ್ಮನೆ ಬಿಡ್ತೀನಿ ನಕ, ಸುಮ್ಮನೆ ಬಿಡ್ತೀನ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ, ನಾನು ಬಂದಿದ್ದೀನಲ್ಲ, ಇನ್ಮೇಲೆ ನೋಡ್ಕೊಂತೀನಿ ನಾನು ನಿನ್ನ ಹುಷಾರಾಗಿ. ಅಳ್ಬೇಡ. ಯಾಕನಿಲ್ಲ ಅಂದಿದ್ರೆ ನಾನೇನೋ ಒಂದು ಕತೆ ಆಗೋಗ್ಬಿಡ್ತಾ ಇದ್ ನಿಮ್ಮವ್ವ. ಎಂಥ ಕೆಲಸ ಮಾಡಿದ್ಲು ನೋಡ್ದಮ್ಮವ್ವ. ಜೀವನ ಪರ್ಯಂತ ಗ್ಯಾಪ್ ಕೈಕೊಬೇಕು ಅಂತ ಕೆಲಸ ಕೊಡ್ತೀನಿ, ನೋಡ್ತಾ ಇರೋ ಅವ್ರಕ. ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನೆ ಇರೋ, ಬನ್ನಲ್ಲ ನಿಮ್ಮ ಯಜಮಾನ. ಹಾಂ ಸುಮ್ಮನೆ ಅಳ್ಬೇಡ.
ರತ್ನಮ್ಮ ಇಂದಮ್ಮ, ನಿಮ್ಮ ಅರಿಶಿನ ನಮ್ಗೆ ಕೊಟ್ರಿ, ನಮ್ಮ ಅರಿಶಿನ ನಿಮ್ಗೆ ಕೊಟ್ರಿ. ಸಾಯಂಕಾಲ ನೇತ್ರಮ್ಮನ ಅರಿಶಿನ ಎತ್ಬೇಕು.
ಹ್ಞೂ ನಾನು ಅನ್ಕೊಂಡೆ ಎಲ್ಲಣ್ಣ ಎಲ್ಲದಕ್ಕೂ ಒಬ್ಬನೇ ಒದ್ಲಾಡ್ಬೇಕಲ್ಲ, ಅದಕ್ಕೆ ಏನಪ್ಪ ಮಾಡೋದು ಅಂತ ಅನ್ಕೊಂತ ಇದ್ನೆ. ಅಷ್ಟೊತ್ತು ನೀವೇ ಬಂದ್ರಿ.
ನಾನು ಬರೋಣ ಬಸ್ಕ ಅಂತ ಬಿಟ್ಟು ಈಚೆ ನಿಂತಿದ್ನೆ. ಅಷ್ಟೊತ್ಕ ಮಾಧವನ್ ಬನ್ನು ನೋಡು ಪಾಪ.
ಬಂದು ಒಳ್ಳೆ ಕೆಲಸ ಮಾಡ್ದಪ್ಪ ಪಾಪ. ಆ ಹುಡ್ಗಿಗೆ ನಾವು ಎಷ್ಟು ಸೌಕರ್ಯ ಮಾಡಿದ್ರೆ ಏನಂತೆ? ಹಾಂ ಕಟ್ಕೊಂಡಿರೋ ಗಂಡ ಜೊತೆಗಿರ್ಬೇಕು ಅನ್ನೋದೊಂದು ಆಸೆ ಅಲ್ಲ ಹೆಣ್ಮಗುಕ? ಹಾಂ ನೋಡಕ್ಕ, ಆ ದೇವ್ರೇ ಇವತ್ತು ನಂಗೆ ದಾರಿ ತೋರಿಸ್ನು ಅನ್ಸ್ತದೆ ನಂಗೆ. ಕರ್ಕೊಂಡೋಗಪ್ಪ ಪಾಪ. ಇರೋಣ, ಅರ್ಶಿನ ಕೊಡ್ತೀನಿ.
ಅಲ್ಲ ನೋಡ ಮಾಧವ, ಎಂಥ ಕೆಲಸ ಮಾಡೋರೆ.
ಏನೋ ಮಾಡಬೇಕು ಇವ್ರನ್ನೆಲ್ಲನೂ? ಹಾಂ.
ನಾನು ಮಾಡ್ತೀನಿ ಇರೋಣ, ಏನು ಮಾಡಬೇಕು ಅಂತ ನಾನು ತಿಳಿದು ಮಾಡ್ತೀನಿ ನಾನು. ಮಾಡ್ತೀನಿ, ಸುಮ್ಮನೆ ಬಿಟ್ಬಿಡ್ತೀನಿ ಅವ್ರನ್ನ. ಹಾಂ, ಸುಮ್ಮನೆ ಬಿಡ್ತೀನಿ, ನೋಡ್ತಾ ಇರಿ ಏನು ಮಾಡ್ತೀನಿ ಅಂತ.
ಪಾಪ ನಮ್ಮ ರತ್ನಮ್ಮನ ಮನೆಗೆ ಸೇರ್ಸ್ಕೊಳಕ್ಕೆ ಸೇರೋಯ್ತು, ಇಲ್ಲ ಅಂದಿದ್ರೆ ಏನು ಹುಡುಗಿ ಗತಿ.
ಒಳ್ಳೇದು ಮಾಡೋರ್ಗೆ ಯಾವತ್ತಿದ್ರು ಒಳ್ಳೇದಾಗ್ತದೆ ಬಿಡೋಣ. ದೇವ್ರಂಗ ಯಾಕಂತ ಕಾಯ್ಕೊಂಡವಳೆ ಪಾಪ. ಸಿದ್ದಮ್ಮ, ನಿಮ್ಮ ಯಜಮಾನ್ ಬಂದವನೇ, ನಿಮ್ಮ ಯಜಮಾನ್ ಜೊತೆಗೆ ಹೋಗು. ಇಲ್ಲ ಮೋರೆ, ಮದುವೆ ಮುಗಿಸ್ಕೊಂಡು ಓದ್ತೀನಿ ನಾನು. ಅಯ್ಯೋ, ಮದುವೆ ಕತೆ ಇರ್ಲಿ, ನೀನು ಹೋಗು. ಅದು ಆಗೋದಾಗ್ತದೆ, ಹಂಗಿಂದ ಹಂಗೆ ಮದುವೆಗೆ ಬಾ ನೀನು. ಹಾಂ, ನೇತ್ರ ಅವ್ರ ಜೊತೆಗ ಮದುವೆ ಮನೆ ಹತ್ರಕ್ಕೆ ಬರ್ರಿ ಇಬ್ರು ಎಂಡ್ರು ಗಣ್ಣರು. ಹೌದಾ? ಇವಾಗ ಇಲ್ಲಿರೋದು ಬೇಡ ನಾನು. ಬೇಡ ಹೋಗು, ನೀನು ಮನೆ ಸೇರ್ಕ ಫಸ್ಟು. ಹಾಂ, ಕರ್ಕೊಂಡೋಗಪ್ಪ, ಮನೆಗೆ ಕರ್ಕೊಂಡೋಗು.
ಮದ್ವಾ, ನಾನು ಬಸ್ಸಾಗ ಬರ್ತೀನಿ, ನೀನು ಸಿದ್ದಮ್ಮನ ಕರ್ಕೊಂಡು ನಡಿಯಪ್ಪ.
ಅಯ್ಯೋ ಬಸ್ ಏನಣ್ಣ, ನಿನ್ ಗಾಡಿ ಓಡಿಸೋಣ, ಇಬ್ರು ಹಿಂದ್ಗಡೆ ಕುತ್ಕೊಂತೀರಿ, ಬಾ ನೀನು. ನಡಿ ಹೋಗ ನಡಿ.
ಸರಿ ಬರೋಣಮ್ಮ. ಹಾಂ.
ಹ್ಞೂ ಸರಿಣ್ಣ, ಓಡ್ ಬರ್ರಿ. ಅಮ್ಮವ್ರೆ, ಓಡ್ ಬರ್ತೀನಿ ನಾನು. ಹ್ಞೂ, ದೇವ್ರು ಒಳ್ಳೇದು ಮಾಡಲಮ್ಮ, ಓಡ್ ಬಾ. ಇರು, ಅರ್ಶಿನ ಕುಂಕುಮ ಕೊಡ್ತೀನಿ. ನಾನೆಲ್ಲ ಕೊಡಲೇ ಲೆಕ್ಕಿರ್ತೀಯ ಅಲ್ಲ, ಅರ್ಶಿನ ಕುಂಕುಮ ತಟ್ಟೆದು ಎತ್ಕೊಂಬೋಗೋ, ಸೀರೆ ಎಲ್ಲ ಒಂದು ಇಕ್ಕೊಂಡು.
ಏನಕ್ಕೆ ಅಜ್ಜಿ ಕುರಿಗಳು ಸಿದ್ದಮ್ಮ ನಮ್ಮ ಮನೆಯಲ್ಲಿ ಇರಲ್ವಾ, ಹೋಗ್ತಾಳಂತ?
ಹ್ಞೂ, ಅವ್ರ ಮನೆಯವ್ರು ಬಂದವರಲ್ಲ, ಅವ್ರ ಜೊತೆಗೆ ಓದ್ತಾಳಂತೆ, ಹೋಗ್ಲಿ ಬಿಡು ಪಾಪ.
ಹ್ಞೂ ಸರಿ.
ಕೀರ್ತಿ ಬರ ಇಲ್ಲಿ. ಬಾಸಿದ್ದಿ ಇರಪ್ಪ, ಅರ್ಶಿನ ಕುಂಕುಮ ಕೊಡ್ತೀನಿ. ಇಕ್ಕಮ್ಮ. ಕೀರ್ತಿ, ತಟ್ಟೆ ಐತೆ, ಆಂಟಿ ಕೈಲಿ ಕೊಡು. ಸೀರೆ ಎಲ್ಲ ಏನಕ್ಕಮ್ಮ? ಇರ್ಲಿ ಇರ್ಲಿ, ಪರವಾಗಿಲ್ಲ. ಅಕ್ಕ, ಕಾಸೆಲ್ಲ ಏನಕ್ಕಕ್ಕ? ಇರ್ಲಿನಪ್ಪ, ಪರವಾಗಿಲ್ಲ, ನನ್ನ ಮಗಳು ಅಂತ ಕೊಡ್ತಾ ಇದ್ದೀನಿ ನಾನು. ಹ್ಞೂ ಸರಮ್ಮ, ನಾನು ಬರ್ಲಾ? ಹ್ಞೂ ಸರಿ, ಹುಷಾರು. ಇನ್ಮೇಲೆ ನಾನು ಯಾರನ್ನೂ ನಂಬಕ್ ಹೋಗ್ಬೇಡ ಆಯ್ತಾ? ಕಾಲ ಸರಿಯಿಲ್ಲ, ಯಾರನ್ನೂ ನಂಬ್ಕೊಡ್ತೀವಿ ಇವಾಗಿನ ಕಾಲದಾಗೆ. ಇಲ್ಲ ಬಿಡಕ್ಕ, ಇಲ್ಲ ಬಿಡು. ಇವಾಗಂತೂ ಯಾಮಾರ್ ಬಿಟ್ಟಿದ್ದೀನಿ, ಇನ್ ಮುಂದೆ ಯಾಮಾರ ಮಾತೇ ಇಲ್ಲ.
ಅಜ್ಜಿ, ಕುರಿಗಳು ಸಿದ್ದಮ್ಮನ ಯಾಕೆ ಕಳ್ಸಿರೋದು? ಇಲ್ಲೇ ಮನೇಲಿ ಕೆಲಸ ಮಾಡ್ಕೊಂಡು ಇರ್ತಾ ಇದ್ದಲ್ಲ.
ಏ, ಅವಳಿಗೂ ಸಂಸಾರ ಅದೇ, ಅವಳು ಹೋಗಿ ಸುಮ್ಮನೆ ಇರು ಪಾಪ. ಹಾಂ, ನಮ್ಮನೆಗೆ ತೋಬಿಟ್ರೆ
ನಮ್ಮ ಅಮ್ಮಮ್ಮ ಎಲ್ಲಿ ಬರ್ಲೇ ಇಲ್ಲ.
ನಿಮ್ಮ ಅಮ್ಮಮ್ಮನ ಕೋವಾಕ ಹೋಗೋಳೆ, ಕೋವಾಕ ಇನ್ನೆಲ್ಲ ಬರ್ತಾಳೆ ಅಷ್ಟೇ ನಿಮ್ಮ ಅಮ್ಮಮ್ಮನ ಕತೆ.
ಅಜ್ಜಿ ಸುಮ್ಮನೆ ಇರಜ್ಜಿ, ನೀನು ಮಾತಾಡಬೇಡ ನೀನು.
ಲೈ, ಕೆಲಸ ಇದೆ ಬರೆ, ಪಾತ್ರೆ ಉಜ್ಕೊಡ್ತೀನಿ ತೊಳ್ಕಡೆ ಬರೆ.
ಏನು, ನಾನು ಪಾತ್ರೆ ಉಜ್ಜದ? ನನ್ನ ಕೈಲಾಗಲ್ಲ ಅಜ್ಜಿ. ನೂಡಲ್ಸ್ ಮಾಡ್ಕೊಡಜ್ಜಿ.
ಲೇ, ಎಲ್ಲಿನ ಕೆಲಸ ಅಲ್ಲೇ ಅದೇ, ನೂಡಲ್ಸು ಇಲ್ಲ ಯಾತ್ರದ್ದು ಇಲ್ಲ, ಇರೋದನ್ನ ತಿನ್ನು ಬಾರೆ. ಅವಳ ಅನ್ನ ಸಾರೇನೋ ಮಾಡೋಳು, ಅದನ್ನ ತಿನ್ನು ಬಾ. ಇನ್ನ ಎಲ್ಲಿನ ಕೆಲಸ ಅಲ್ಲೇ ಅದೇ.
ಛೇ, ನಮ್ಮ ಅಜ್ಜಿ ಹೇಳಿದ ಮಾತೆ ಕೇಳಲ್ಲ.
ಓ ಜಯಮ್ಮ, ಬಿಡಮ್ಮ ನನ್ನನ್ನ, ಬಿಡು ನನ್ನನ್ನ. ಅಯ್ಯೋ, ನೀನು ಬಾಯಕ್ ಮುನ್ನಾಕ ಬಾಯಿ ಮುಚ್ಕೊಂಡಿರ ನೀನು, ಇರು ನೀನು. ಓ.
ಏ ಸರೋಜಿ, ಜಯಮ್ಮ ಇವಳೇನ್ಕಮ್ಮ ನಿಮ್ಮನೆ ಹತ್ರಕ್ಕೆ ಬಂದ್ಲು?
ಹಾ, ನನ್ನ ಪ್ರಾಣ ತಿನ್ನಕ್ಕ. ಹಾ, ಬಂದವಳೆ.
ಈ ಹುಡುಗಿ ಯಾರು? ಹಾಂ, ಪಂಡಿತರ ಸೊಸೆ ಇದ್ದಂಗೆ ಅವಳೆ.
ಅಯ್ಯೋ, ಒಬ್ಬರಿದ್ದಂಗೆ ಏಳು ಜನ ಇರ್ತಾರೆ ಪ್ರಪಂಚದಾಗ. ಹಾ, ಪಂಡಿತ ಸೊಸೆಲ್ಲ ನನ್ನ ಮೊಮ್ಮಗ ನಾನಲ್ಲ, ಸುನಂದಿ ಮಗನ ಏನ್ರು. ಹ್ಞೂ, ನೆನ್ನೆ ತಾನೇ ಮದುವೆ ಮಾಡ್ಕೊಂಬಂದು.
ಮದುವೆ ನಮ್ಮನ್ನೆಲ್ಲ ಕುಯ್ಯ ಇಲ್ಲ?
ಇಲ್ಲ, ಅವರಿಬ್ಬರೇ ಮದುವೆ ಮಾಡ್ಕೊಂಬಂದಿದ್ದು.
ವಾ, ಓಡೋಗಿ ಮದುವೆ ಮಾಡ್ಕೊಂಬಂದ್ರಾ?
ಓಡೋಗಿಲ್ಲಲೇ, ನಿಧಾನವಾಗಿ ಹೋಗಿ ಮದುವೆ ಮಾಡ್ಕೊಂಬಂದವ್ರೆ.
ನಿಧಾನವಾಗಿ ಹೋಗಿ ಮದುವೆ ಮಾಡ್ಕೊಂಬಂದ್ರು ಓಡೋಗಿ ಮದುವೆ ಆದ್ರು ಅನ್ನೋದು. ಹಾಂ.
ಯಾತ್ರದ ಒಂದು ಇವಳನ್ನ ಫಸ್ಟ್ ಕರ್ಕೊಂಡೋಗಪ್ಪ ಮನೆಗೆ, ನಂಗೆ ತಲ್ಲೋಯ್ತದೆ.
ಏಯ್ ನಡಿ ಮನಕ, ನಡಿ ಮನಕ. ಅವ್ನು ದೊಡ್ಡವನಾಗೋ ನಿಮ್ಮ ಅಮ್ಮನ ಕರ್ಕೊಂಬರಕ್ಕ.
ನಮ್ಮ ಅಮ್ಮನಿಲ್ಲ, ಸತ್ತೋಗ್ಬಿಟ್ಲು. ಹ್ಞೂ, ಸತ್ತೋಗ್ಬಿಟ್ಲು, ನಮ್ಮ ಅಮ್ಮನಿಲ್ಲ.
ಏಯ್ ನಡಿ ನಡಿ, ಕರ್ಕೊಂಬರ್ತಾನೆ ನಡಿ. ಅವಾಗ ಹೇಳಿ ನಿಮ್ಮ ಅಮ್ಮನ್ಕ ನೀನು ಸತ್ತೋಗಿದ್ದೆ ಹೆಂಗೆ ಬಂದೆ ಅಂತ.
ಹ್ಞೂ, ಇದು ನಮ್ಮದು ಮನೆ. ಹ್ಞೂ, ಇದು ಜಯಮ್ಮನೆ ನಮ್ಮ ಅಮ್ಮನು. ನಾನು ಬರಲ್ಲ, ನಾನು ಬರಲ್ಲ ಅಂದ್ರೆ ಬರಲ್ಲ.
ಹ್ಞೂ, ಜಯಮ್ಮನ ಬಲೆ ಇಟ್ಟಾಕ್ಬಿಡ್ತಾಳೆ ನಿಂಕ, ನಡಿ.
ಕರ್ಕೊಂಡೋಗಪ್ಪ, ಕೊನೆ ಹುಷಾರು ಕರ್ಕೊಂಡೋಗು. ಹ್ಞೂ, ನಾನು ಬರಲ್ಲ, ನಾನು ಇವ್ರ ಮನೆಗೆ ಇರ್ತೀನಿ, ಬರಲ್ಲ ನಾನು. ಯಮ್ಮನೆ ನಮ್ಮ ಅಮ್ಮನು, ಇವಳು ನನ್ನ ತಂಗಿ.
ಹ್ಞೂ ಸರಿ. ಹ್ಞೂ, ನಿಮ್ಮ ಅಮ್ಮನು ನಿನ್ನ ತಂಗಿ ಇಲ್ಲಿರ್ತಾರೆ, ನಿನ್ನ ಗಂಡ ಮನೆಗಿರಿ ಬಾ.
ಇಲ್ಲ ಇಲ್ಲ, ಇದೇ ನನ್ನ ಗಂಡ ಮನೆ.
ವಾ, ಜಾಸ್ತಿ ಆಯ್ತು ತಿಂದು.
ದಯಮ ದಯಮ, ನಮ್ಮನೆಗ ಎರಡು ತೊಳಗೆ ತುಪ್ಪ ಎಲ್ಲ ತಿನ್ನಾಕ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟಲ್ಲ ನೋಡು.
ಲೇ ಶಿಕೋನೆ, ಕರ್ಕೊಂಡೋಗಲೇ. ಎರಡು ಸೊಲೆಗೆ ತುಪ್ಪ ತಿಂದ್ರೆ ಏನು ಹೊಟ್ಟೆ ಬಾಳ್ತದೆ? ನಾವು ಬೇದಿಗ್ಲೆತ್ತದ ಕರ್ಕೊಂಡೋಗ. ಅಯ್ಯೋ, ಕರ್ಕೊಂಡೋಗಲೇ, ಕರ್ಕೊಂಡೋಗ ಚಿಕ್ಕೋನೆ.
ಓ, ಬೇದಿಗೆಲ್ಲ ಆಗ್ಬಿಟ್ಟಿರೋ, ಆಮೇಲೆ ಕರ್ಕೊಂಡು ಹೋಗ್ತೀನಿ.
ಚೌಚಿತ್ಕೆ ಬಾ ಮಣಿಕೋಣ.
ಇಲ್ಲ ಇಲ್ಲ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ಲೇ, ನಿಮ್ಮ ಅಮ್ಮನ ಬರ್ತಾಳಂತ ಬಾರೆ. ನಿಮ್ಮ ಅಮ್ಮನ ಬಂದ್ಮೇಲೆ ಮನೆಗಿಲ್ಲ ಅಂದ್ರೆ ಬೈಕಣಲ್ಲ ನಿಮ್ಮ ಅಮ್ಮನ.
ನಮ್ಮ ಅಮ್ಮನ ಇಲ್ಲ ಇಲ್ಲ, ಹ್ಞೂ ಇಲ್ಲ, ನಮ್ಮ ಅಮ್ಮನು ಈ ಅಮ್ಮನು ನಮ್ಮ ಅಮ್ಮನು, ಇವಳೇ ನನ್ನ ತಂಗಿ.
ವಾ, ಯಾಕ ಈ ಅಮ್ಮಂದು ಬಳ ತ್ಯಾತೆ ಆಯ್ತು? ಎಲ್ಕತ್ತಿತನ ಎಲ್ಕ?
ಲೇ, ಅದೇನೋ ಬೇದಿಗ್ಲಂತ ಇಲ್ಲೇ ಮಾಡ್ಕೊಂಬಿಡ್ ಬಿಡು, ಇನ್ನು ಮನೆಯೆಲ್ಲ ಗಲೀಜು ಮಾಡಕ್ತಾಳೆ.
ಏ, ಯಾರೋ ಚಿಕ್ಕೋನೆ, ಕರ್ಕೊಂಡೋಗಲೇ.
ಏ ಸರಸ್ವತಿ, ಈ ಕಡೆಗೆ ಬಾ. ಏಯ್ ಬಾ, ರೆಡಿ ಮನ್ಕ. ಏಯ್ ಎತ್ತೋದ್ಲೆ.
ಅಯ್ಯ, ನಿಮ್ಮ ಮಟ್ಗಳು ಕೆಳಗೆ ಬಿದ್ದಾಗಳು ನೋಡು. ನಾ ಬರಲೋ, ಇದು ನಮ್ಮನೆ. ನಾನು ಬರಲ್ಲ ಅಂದ್ರೆ ಬರಲೋ, ನಾನು ಬರಲೋ, ಇದು ನಮ್ಮನೆ, ನಮ್ಮನೆ ಇದು, ನಾನು ಬರಲೋ.
ಲೇ, ನಿಮ್ಮ ಅಮ್ಮನ ಬರ್ತಾಳೆ ಬಾರೆ, ನಮ್ಮ ಅಪ್ಪನೇನೋ ಮಾತಾಡ್ಬೇಕಂತೆ ನಿಮ್ಮ ಅಮ್ಮನ ಹತ್ರ, ಬಾ.
ನಾ ಬರಲ್ಲ ಅಂದ್ರೆ ಬರಲು, ಇದು ನಮ್ಮದು ಮನೆ. ಜಯ ಜಯ ಜಾಕೆಟು, ಜೈನ್ ಗಂಡು ರಾಕೆಟು.
ಏಯ್ ಇಟ್ಕ ಸರಸ್ವತಿ, ಇಟ್ಕ.
ಎತ್ಕೊಂಡೋಗ್ರಿ ಎತ್ಕೊಂಡೋಗ್ರಿ. ಹ್ಞೂ, ಮನೆ ಹತ್ರ ಹಗ್ಗ ಕಟ್ಟಕ್ರಿ. ಇದು ನಮ್ದು ಮನೆ, ನಮ್ದು ಮನೆ.
ಒದ್ಬಿಟ್ರಲ್ಲ ನನ್ನನ್ನ. ಅಯ್ಯಪ್ಪ, ಎತ್ತು ದೊಡಗ ಒದ್ದು ನೋಡುತ್ತಿತ್ತನ.
ಮೋ ಜೇಮ, ಕಾಲಿಗೆ ಇಟ್ಕ ಬಾ ಮಮ್ಮ. ಏನು ಇವಳು ಬಲೆ ರೋಪ್ ಆಗ್ತಾವಳೆ? ಹಾಂ, ಮನೆ ಹತ್ರ ಮಾಡ್ತೀನಿ ಇವಳ್ಕ. ಸರಿಯಾಗಿ ಬಿಟ್ರೆ ಅವಾಗ ಬಾಯಿ ಮುಚ್ಕೊಂಡು ಮನೆಗಿರ್ತಾಳೆ.
ಲೇ ಬಿಡೋಣ ಬಿಡೋಣ, ಇದು ನಮ್ಮದು ಮನೆ, ನಾನು ಇಲ್ಲೇ ಇರ್ತೀನಿ, ನಾನು ಬರಲ್ಲ ನಿಮ್ಮ ಮನೆಕ. ಲೇ, ನಿಮ್ಮ ಮನೆ ಅಲ್ಲಿರೋದು ಹೋಗೆ. ಹ್ಞೂ, ದೊಡ್ಡ ಬಂಗ್ಲೆನೇ ಕಟ್ಸೋ ನಿಮ್ಮ ಮಾವನು. ಹಾಲಾಕಿ ಹಾಲು ಎತ್ಕೊಂಬೋದು. ಹ್ಞೂ, ನಮ್ಮ ಮನೆ ಇದು ಯಾವ್ದು ಹಳೇದು. ನಡಿ ನಡಿ, ನಿಮ್ಮ ಮನೆಗೆ ನಡಿ.
ಮೈ ಇಟ್ಕೊಂಬ, ಬಿಡ್ಬೇಡ ಮಾವು.
ಏ, ಇಲ್ಲ ನಡಿ ಅಪ್ಪ, ಇಟ್ಕೊಂಡಿದ್ದೀನಿ.
ಅಯ್ಯೋ ಪಾಚಿಲ, ಎತ್ತೊಳಗೆ ಒದ್ಬಿಟ್ಟವಳು ನನ್ನ. ಏನ್ ಪೂಜಾ? ಪೂಜಾ?
ಅಯ್ಯೋ, ನಮ್ಮ ಪೇರ್ ಪೂಜೆ ಕಾದು ಅಕ್ಕ ರೋಜಾ.
ನೋಚನ ಪೂಜಾನ ಯಾವ್ದೋ ಒಂದು. ಹ್ಮ್, ಹೇಳಕ ಬನ್ನಿ ನಮ್ಮ ಹತ್ತಿದೆ.
ಲೇ, ಯಾವಳ ರೋಜಿ, ಒಳಕೋಗ ಒಳಕೋಗ. ಹಾ ಆ ನಾ ತೆಲುದಕ್ಕ ತೆಲಿದ್ ನಾಕಿ.
ಇರ್ಕಲ ತಿತ್ತನ ಇರ್ಕ.
ಲೇ ಪೂಜೆ, ಲೇ ಅಯ್ಯೋ ಪೂಜೆ ಕಾದು ರೋಜಾ ನಾ ಪೇರು. ಲೇ, ಅಮ್ಮನ ಏನಕ್ಕೆ ಬಂದವಳೆ ಅಂತ ಕೇಳಿದ್ರೆ ಯಾರಾದ್ರೂ ಏನಕ್ಕೋ ಬಂದಿರೋದು ನಂಗೆ ತಿಳಿದು ಅಂತೇಳಿ ನಿಮ್ಮ ಯಜಮಾನ್ ಎತ್ಕೊಂಬನ್ನು ನಾವು ಕಾಸು ಎತ್ಕೊಂಡ್ರೆ ಅಂತ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ, ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಅಯ್ಯೋ ಅವನವ್ವ. ಹ್ಞೂ, ಯಾರು ಏನು ಕೇಳಿದ್ರು ಮಾತಾಡ್ಕೊಡ್ತೀನಿ ಮೇಲೆ ನೀನು ಹುಷಾರಾಗಿರ್ಬೇಕು. ಹ್ಞೂ ಸರವ್ವ, ಯಾವ್ರ ಜೊತೆನೂ ಮಾತಾಡಲ್ಲ ನೀನು. ಹ್ಞೂ.
ಮುಂದುವರಿಯುವುದು.